ಅಂತ ಮನೆ ನಮ್ಮ ಮನೆ, ಅಲ್ಲಿಂದ ನಾವು ಬಂದಿದ್ದೀವಿ. ಅಲ್ಲಿಂದ ನಾವು ಇಲ್ಲಿಗೆ ಬಂದು ಈ ಶರೀರ ತಗೊಂಡು ಪಾತ್ರ ಮಾಡ್ತಾ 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 ಮರ್ತೋಗ್ಬಿಟ್ಟಿದ್ದೀವಿ. ಗೊತ್ತಾಯ್ತಾ? ಪರಮಾತ್ಮ ಇರೋ ಜಾಗನ ನಿಮಗೆ ಮರ್ತೋಗ್ಬಿಟ್ಟಿದ್ದೀರಾ, ಅದಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಪರಮಾತ್ಮ ಇರೋ ಮನೆ ಯಾವುದೋ ಪರಂಧಾಮ, ಮೇಲ್ಗಡೆ ಇದೆ. ಎಲ್ಲರೂ ಹೇಳ್ತಾರೆ ಮೇಲಿಂದ ಬಂದಿದ್ದೀವಿ, ಮೇಲ್ಗೆ ಹೋಗ್ತೀವಿ. ಯಾರನ್ನ ಹೋಗ್ಬಿಟ್ರೆ ಹೇಳ್ತಾರೆ ಮೇಲಕ್ಕೆ ಹೋಗ್ಬಿಟ್ಟ ಅಂತ. ಗೊತ್ತಾಯ್ತಾ? ಅಂದರೆ ಆ ಮನೆಯನ್ನು ನಾವು ಮರ್ತು ಬಂದು ಈ ಪ್ರಪಂಚಕ್ಕೆ 5000 ವರ್ಷ ಆಗೋಗ್ಬಿಟ್ಟಿದೆ. ಎಷ್ಟು ಟೈಮ್ ಆಗಿದೆ? ಈಗ ನೀವು ಯಾವ್ಯಾವ ಊರಿಂದ ಬಂದಿದ್ದೀರೋ ಆಯಾ ಊರಿನಲ್ಲಿ ನೀವು ಹುಟ್ಟಿದ್ದೀರಾ, ಆಯಾ ಊರಿನಲ್ಲಿ ಪಾತ್ರ ಮಾಡ್ತಾ ಇದ್ದೀರಾ. ಆಯಾ ಊರಿನಲ್ಲಿ ಪಾತ್ರ ಮಾಡ್ತಾ ಮಾಡ್ತಾ ಯಾವಾಗ ದುಃಖ ಆಗೋಗ್ಬಿಡುತ್ತೆ, ಭಗವಂತ ಕರ್ಸ್ಕೋ. ದುಃಖ ಆದಾಗ ಹೇಳ್ತೀರಾ ಕರ್ಸ್ಕೋ, ಸಾಕಾಗೋಗ್ಬಿಟ್ಟಿದೆ ಈ ಪತಿ, ಈ ಮಕ್ಕಳು, ಈ ಜಿಂದ್ಗಾನಿ, ಈ ಸಂಸಾರ, ಈ ನೋವು, ಈ ಕಷ್ಟ, ಈ ಬಾಧೆ, ಈ ಅನಾರೋಗ್ಯ, ಈ ಬಡತನ, ಈ ಚಿಂತೆ ನಮ್ಗೆ ಸಾಕಾಗೋಗಿದೆ ತಂದೆ ಅಂತ ಭಗವಂತನ ಬೇಡ್ಕೊಂಡು ಹೇಳ್ತಾ ಇರ್ತೀರ. ಹೇಳ್ತೀರೋ ಇಲ್ವೋ? ಯಾರ್ಯಾರು ಹೇಳಿದಿರಿ ಕೈ ಎತ್ತಿ ನೋಡೋಣ. ನೋಡ್ರಿ, ನೀವೆಲ್ಲ ಹೇಳಿದಿರಿ ಅಂದರೆ ಅದಕ್ಕೇನೆ ಭಗವಂತ ಇಲ್ಲಿ ಕರ್ಸ್ಕೊಂಡಿರೋದು ನಿಮ್ಮನ್ನು. ನೀವೆಲ್ಲ ಹೇಳಿರೋದು ಭಗವಂತ ಕೇಳಿಸ್ಕೊಂಡಿದ್ದಾರೆ. ನೀವೆಲ್ಲ ಹೇಳಿರೋದನ್ನು ಭಗವಂತ ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ. ಗೊತ್ತಾಯ್ತಾ? ನಿಮ್ಮೆಲ್ಲರ ಭಕ್ತಿಯಲ್ಲಿ ನೀವೇನೇನು ಭಗವಂತನ ಹತ್ರ ಹೇಳಿದಿರೋ ಅದೆಲ್ಲ ಭಗವಂತ ಕೇಳಿಸ್ಕೊಂಡು ಭಗವಂತ ಈ ಲೋಕಕ್ಕೆ ಬಂದಿದ್ದಾರೆ. ಭಗವಂತ ಈ ಲೋಕಕ್ಕೆ ಬಂದು ನೋಡಿ ಅಲ್ಲಿದೆಯಲ್ಲ ಫೋಟೋ, ಅವ್ರ ಮುಖಾಂತರ ಎಲ್ಲ ಜ್ಞಾನ ಕೊಟ್ಟಿದ್ದಾರೆ. ಅದನ್ನೇ ಇಲ್ಲೆಲ್ಲ ಹೇಳ್ತಾ ಇರೋದು. 2-3 ದಿವಸದಿಂದ ನೀವು ಬರ್ತಾ ಇದ್ದೀರಲ್ಲ, ಒಬ್ಬರನ್ನ ಮತ್ತೊಬ್ರು ಹೇಳಿ, ಒಬ್ಬರು ಮತ್ತೊಬ್ರಿಗೆ ಹೇಳಿ ಎಲ್ಲ ಕರ್ಕೊಂಡು ಬರ್ತಾ ಇದ್ದೀರಾ. ಕರ್ಕೊಂಡು ಬಂದವ್ರಿಗೆಲ್ಲ ಜಾಸ್ತಿ ಪುಣ್ಯ, ಕೇಳ್ತಾ ಇರೋರ್ಗೂ ಪುಣ್ಯನೇ, ತಿಳ್ಕೊಳ್ತಾ ಇರೋರ್ಗೆ ಇನ್ನೂ ಜಾಸ್ತಿ ಪುಣ್ಯನೇ. ಗೊತ್ತಾಯ್ತಾ? ಈ ವಾಕ್ಯಗಳು ಎಲ್ಲಿ ಹೇಳಲ್ಲ. ನೀವೆಲ್ಲ ಕೋಲಾರೆಲ್ಲ ಹುಡ್ಕೊಂಡು ಬನ್ನಿ, ಯಾವ ದೇವಸ್ಥಾನದಲ್ಲಿ ಇವೆಲ್ಲ ಹೇಳಲ್ಲ, ಯಾವ ಚರ್ಚ್ನಾಗ ಈ ಜ್ಞಾನ ಹೇಳೋದಿಲ್ಲ. ಈ ಆಶ್ರಮ ಇರೋದೇ ನಿಮಗೋಸ್ಕರ, ನಮಗೋಸ್ಕರ, ನಮ್ಮೆಲ್ಲರಿಗೋಸ್ಕರ ಪರಮಾತ್ಮ ಓಪನ್ ಮಾಡಿಸಿದ್ದಾರೆ. ಅರ್ಥವಾಯ್ತಾ? ಅದಕ್ಕೆ ಇಲ್ಲಿ ನಾವು ಏನು ಮಾಡಬೇಕು? ಪರಮಾತ್ಮನನ್ನು ತಿಳ್ಕೊಬೇಕು. ಇಲ್ಲಿ ಫೋಟೋನಲ್ಲಿ ನೋಡ್ತಾ ಇದ್ದೀರಲ್ಲ, ಪರಮಾತ್ಮ ಯಾರು? ಈ ದೇವಾನ್ ದೇವತೆಗಳನ್ನು ಸೃಷ್ಟಿ ಮಾಡಿರೋವಂಥವ್ರು. ಬೆಳಗ್ಗೆ ಎದ್ದು ಯಾರ್ಯಾರು ನೆನಪು ಮಾಡಿದ್ರಿ ಇವತ್ತು? ನಿನ್ನೆ ಹೇಳ್ಕೊಟ್ಟಿದ್ದೆ. ಯಾರ್ಯಾರು ಎಷ್ಟೊತ್ತು ಮಾಡಿದ್ರಿ? ನೋಡಿ, ಕೆಲವರೇ ಎತ್ತುತ್ತಾ ಇದ್ದೀರಾ, ಬಂದೋಗಿರೋರಲ್ಲಿ ಮರ್ತೋಗ್ಬಿಡ್ತೀರಿ. ಅರ್ಥ ಆಯ್ತಾ? ಮರಿಬೇಡ್ರಿ. పొద్దున్నే లేస్తానే భగవంతుని తెలింపులో లేಂಡ ಎದ್ದೇಳ್ತಾ ಇದ್ದಂಗೆ ಭಗವಂತ ನೆನೆಸ್ಕೊಂಡು ಎದ್ದೇಳ್ರಿ. ನಿಮ್ಮ ದಿನ ಎಲ್ಲ ಚೆನ್ನಾಗಿರುತ್ತೆ, ದಿನ ಎಲ್ಲ ಮೂಡಪ್ ಆಗಲ್ಲ. ಹಾಂ,
పొద్దున్నే లేచి ఫస్ట్ భగవంతుని తెలుసుకొని ಸುಸ್ತಾನೆ ಬೇರೆ
ನೀವು ಎದ್ದು ಎದ್ದು ಭಗವಂತನ ನೋಡಿಕೊಂಡು ನಿಮ್ಮ ಮಕ್ಳಿಗೂ ಹೇಳಿ ಭಗವಂತ ನೆನಪಿನಲ್ಲಿ ಎಬ್ಬರಿಸಿ ಭಗವಂತ ನೆನಪು ಮಾಡಿದ್ರೆ ಯಾರ ಮನೇಲಿ ಭಗವಂತ ನೆನೆಸ್ಕೊಂಡು ಎದ್ದೇಳ್ತಾರೆ ಅವ್ರ ಮನೆಯಲ್ಲಿ ಸುಖ ಶಾಂತಿ ಎಲ್ಲ ಇರುತ್ತೆ. ಇದನ್ನು ನಾವು ಮಾಡ್ತಾ ಇದ್ದೀವಿ. ಇನ್ಮೇಲೆ ಪರಮಾತ್ಮನ್ ತಿಳ್ಕೊಳ್ಳಿ, ಗೊತ್ತಾಯ್ತಾ? ಪರಮಾತ್ಮನ್ ತಿಳ್ಕೊಂಡು ಎದ್ದೇಳಿ. ಇಲ್ಲಿವರೆಗೂ ರಾಮ, ಕೃಷ್ಣ, ಆಂಜನೇಯ, ಗೋವಿಂದ, ನಾರಾಯಣ ಯಾರ್ಯಾರನ್ನೋ ನೆನೆಸ್ತಾ ಇದ್ರಿ ದೇವತೆಗಳನ್ನ, ಅದು ಒಳ್ಳೇದೇ. ಬಟ್ ಪರಮಾತ್ಮನ ಮರ್ತ್ಬಿಟ್ಟಿದ್ರಿ. ಈ ಆಶ್ರಮಕ್ಕೆ ಬಂದು ಆದಮೇಲೆ ಏನು ಮಾಡಬೇಕು? ಪರಮಾತ್ಮನೇ. ಪರಮಾತ್ಮ ಹೆಂಗಿದ್ದಾರೆ ಅಂದರೆ ಈ ಲೈಟ್ ಇದೆಯಲ್ಲ ಆ ರೂಪದಲ್ಲಿದ್ದಾರೆ, ಬಿಂದು ರೂಪದಲ್ಲಿದ್ದಾರೆ, ಜ್ಯೋತಿ ರೂಪದಲ್ಲಿ, ಲಿಂಗಾಕಾರದಲ್ಲಿ ನೆನೆಸ್ಕೊಳ್ಳಿ, ಜ್ಯೋತಿರ್ಲಿಂಗಾಕಾರದಲ್ಲಿ ನೆನೆಸ್ಕೊಳ್ಳಿ. ನಿಮಗೆ ಒಂದು ವೇಳೆ ಆ ಬಿಂದು ರೂಪದಲ್ಲಿ ನೆನಪು ಮಾಡೋಕ್ಕಾಗಿಲ್ಲ ಅಂದರೆ ಪರಮಾತ್ಮನ ಲಿಂಗಾಕಾರದಲ್ಲಿ ನೆನೆಸ್ಕೊಳ್ಳಿ. ಸೊ ಲಿಂಗಾಕಾರದಲ್ಲಿರೋವಂಥ ಪರಮಾತ್ಮ ನಾವು ನೀವು ಎಲ್ಲರಿಗೂ ತಂದೆ. ಅವ್ರು ಏನು ಮಾಡಿದ್ದಾರೆ ಅಂದರೆ ಈ ಕಲಿಯುಗದ ಕೊನೆ ಕಾಲ ಬಂದಿರೋದ್ರಿಂದ ನಮ್ಮನ್ನೆಲ್ಲ ಈ ದುಃಖಧಾಮದಿಂದ ಕರ್ಕೊಂಡೋಗಿ ಸುಖಧಾಮಕ್ಕೆ ಕರ್ಕೊಂಡೋಗಕ್ಕೆ ಬಂದಿದ್ದಾರೆ. ಈ ದುಃಖದ ಪ್ರಪಂಚದಿಂದ ನಮ್ಮನ್ನು ಬಿಡಿಸಿ ಸುಖದ ಪ್ರಪಂಚಕ್ಕೆ ಕರ್ಕೊಂಡೋಗಕ್ಕೆ ಬಂದಿದ್ದಾರೆ. ಈ ದುಃಖಧಾಮ ಇವತ್ತು ಪ್ರಪಂಚ ಏನಾಗ್ಬಿಟ್ಟಿದೆ, ಬರೀ ದುಃಖ ಕೊಡೋದೇ ಆಗೋಗ್ಬಿಟ್ಟಿದೆ. ಮಾಯೆನೇ ದುಃಖಕ್ಕೆ ಕಾರಣ ಅಂತ ಹೇಳ್ತಾ ಇದ್ದಾರೆ. ಕೆಲವ್ರು ಹೇಳ್ತಾರೆ ಹೆಣ್ಣು, ಹೊನ್ನು, ಮಣ್ಣು ಮೂರು ಮಾಯೆ ಅಂತ ಹೇಳ್ಬಿಡ್ತಾರೆ. ಈ ಮೂರು ಮಾಯೆ ಅಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಹೌದು, ಅದು ಯಾವತ್ತಿಗೂ ಮಾಯೆ.
ಯಾಕೆ ಅಂದರೆ ಇವಾಗ ನಮಗೆ ಜನ್ಮ ಕೊಟ್ಟಿರೋ ತಾಯಿ ಯಾರು? ಹೆಣ್ಣು ತಾನೆ. ಅವ್ರ ಮಾಯೆ ಹೆಂಗಾಗಕ್ಕಾಗುತ್ತೆ? ನಾವು ಎಷ್ಟೋ ದೇವಾನ್ ದೇವತೆಗಳನ್ನ ಪೂಜೆ ಮಾಡ್ತೀವಲ್ಲ, ಇವರೆಲ್ಲ ಮಾಯೆ ಹೆಂಗಾಗಕ್ಕಾಗುತ್ತೆ? ವಿಚಾರ ಮಾಡಿರಿ. ತಪ್ಪು ತಾನೇ ಹೇಳಿರೋದು ಅವರು? ಅವ್ರು ಹೇಳಿರೋ ತಪ್ಪು ತಾನೇ? ಹೆಣ್ಣಿಗೆ ಭಾರತ ಮಾತೆ ಅಂತ ಹೇಳ್ತೀವಿ, ಭಾರತ ಮಾತೆ ಅಂತ ಹೇಳ್ತೀವೋ ಇಲ್ಲ? ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾರೋ ಇಲ್ಲ? ಮೋದಿಯಿಂದ ಹೇಳ್ದು ಎಲ್ಲರೂ ಹೇಳ್ತಾರೋ ಇಲ್ವೋ? ಸೊ ದೇವರು ಈ ಪ್ರಪಂಚದಲ್ಲಿ ಹೆಣ್ಣನ್ನು ಮಾಯೆಯಾಗಿ ಸೃಷ್ಟಿ ಮಾಡಿಲ್ಲ. ದೇವರು ಜಗತ್ತನ್ನು ಸೃಷ್ಟಿ ಮಾಡಬೇಕಾದ್ರೆ ಮಾತೆಯರನ್ನು ಜಗನ್ಮಾತೆಯರಾಗಿ ಸೃಷ್ಟಿ ಮಾಡಿದ್ದಾರೆ. ಅದರಿಂದ ಹೆಣ್ಣು ಮಾಯೆ ಅಲ್ಲ, ಒಂದು ಮಾಯೆ ಅಲ್ಲ. ಈಗ ಸರ್ಕಾರದವ್ರು ದುಡ್ಡು ಪ್ರಿಂಟ್ ಮಾಡಬೇಕಾದ್ರೆ ದುಡ್ಡು ಈ ಪ್ರಿಂಟ್ ಆಗುತ್ತಲ್ಲ, ಪ್ರಿಂಟ್ ಮಾಡಬೇಕಾದ್ರೆ ಇಷ್ಟು ಚಿನ್ನ ಇರಬೇಕು, ಆವಾಗಲೇ ಪ್ರಿಂಟ್ ಮಾಡೋಕ್ಕಾಗುತ್ತೆ. ಸುಮ್ಮನೆ ದುಡ್ಡು ಪ್ರಿಂಟ್ ಮಾಡಿ ಬಿಡೋಕ್ಕಾಗಲ್ಲ, ಪೇಪರ್ ಪ್ರಿಂಟ್ ಮಾಡ್ದಂಗೆ ಮಾಡೋಕ್ಕಾಗಲ್ಲ, ಬುಕ್ ಪ್ರಿಂಟ್ ಮಾಡ್ದಂಗೆ ಮಾಡೋಕ್ಕಾಗಲ್ಲ. ಅದರಿಂದ ದುಡ್ಡು ಇಟ್ಕೊಂಡೇ ಅವ್ರು ಏನು ಮಾಡ್ತಾರೆ, ಗೋಲ್ಡ್ ಇಟ್ಕೊಂಡೇ ದುಡ್ಡು ಪ್ರಿಂಟ್ ಮಾಡ್ತಾರೆ. ಅದರಿಂದ ಅದು ಮಾಯಲ್ಲ. ಯಾಕೆಂದರೆ ಕಾರೋಬಾರು ನಡಿಬೇಕಲ್ಲ. ಈಗ ನೀವು ವಸ್ತು ಬೇಕು, ವಸ್ತು ತೊಗೊಂಡೋಗೋಕ್ಕೆ ಏನು ಮಾಡಬೇಕು? ದುಡ್ಡು ಎತ್ಕೊಂಡೋಗ್ಬೇಕು. ವಸ್ತು ತಯಾರು ಮಾಡೋರು ದುಡ್ಡು ಬೇಕು, ಎಲ್ರಿಗೂ ದುಡ್ಡು ಬೇಕು. ಸೊ ದುಡ್ಡು ಏನಾಗುತ್ತೆ? ಕಾರೋಬಾರು ನಡ್ಸೋಕ್ಕೆ ಆಧಾರ ಆಗುತ್ತೆ. ದುಡ್ಡಿರೋದ್ರಿಂದ ಏನಾಗುತ್ತೆ? ಸುಖ ಆಗುತ್ತೆ. ದುಡ್ಡಿರೋದ್ರಿಂದ ಕಾರೋಬಾರು ನಡೆಯುತ್ತೆ. ದುಡ್ಡೇ ಇಲ್ಲ ಅಂದರೆ ಹೆಂಗೆ ಜೀವನ ನಡೆಯೋದು? ಅದರಿಂದ ಅದು ಮಾಯ ಅಲ್ಲ. ಮಣ್ಣು ಮಾಯ ಅಂತಾರಲ್ಲ, ಮಣ್ಣು ಮಾಯ ಅಲ್ಲ. ಯಾಕೆಂದರೆ ನಾವು ಈ ಪ್ರಪಂಚದಲ್ಲಿ ಊಟ ಮಾಡಬೇಕಾದ್ರೆ ತರಕಾರಿ, ಬೇಳೆ, ಕಾಳು, ಹಣ್ಣು, ಹಂಪಲು ಎಲ್ಲ ಉತ್ಪಾದನೆ ಎಲ್ಲಿಂದ ಆಗ್ತಾಯಿದೆ? ಮಣ್ಣಿಂದ ಆಗ್ತಾಯಿದೆ. ಹೌದಾ ಇಲ್ವಾ? ಅಂದಮೇಲೆ ಇದು ಮಾಯ ಹೆಂಗಾಗಕ್ಕಾಗುತ್ತೆ?
ಮಣ್ಣಿನ ಮೇಲೆ ಆಧಾರಿತವಾಗಿದ್ದೀವಿ, ಅದು ಹೆಂಗೆ ಮಾಯ ಆಗೋಕ್ಕಾಗುತ್ತೆ? ಆದ್ದರಿಂದ ಈ ಮೂರು ಮಾಯೆ ಅಲ್ಲ ನನ್ನ ಲೆಕ್ಕದಲ್ಲಿ. ಮಾಯೆ ಮತ್ತೆ ಏನಪ್ಪ ಅಂದರೆ, ಮನುಷ್ಯನಲ್ಲಿ ತುಂಬಿಕೊಂಡಿದೆಯಲ್ಲ ಕೆಟ್ಟ ಬುದ್ಧಿ. ಒಬ್ಬರನ್ನ ಇನ್ನೊಬ್ಬರು ಕೆಟ್ಟ ಭಾವನೆಯಿಂದ ನೋಡ್ತಾರಲ್ಲ, ದುರ್ಬುದ್ಧಿಯಿಂದ ನೋಡ್ತಾರಲ್ಲ, ದುರ್ಗುಣಗಳಿಂದ ನೋಡ್ತಾರಲ್ಲ, ದುರಾಚಾರದಿಂದ ನೋಡ್ತಾರಲ್ಲ, ಈರ್ಷೆಯಿಂದ ನೋಡ್ತಾರಲ್ಲ, ಅದು ಮಾಯೆ. ಭಗವಂತ ಹೇಳ್ತಾ ಇರೋದು ವಿಕಾರಗಳು ಮಾಯೆ. ನೋಡಿ ಅಲ್ಲಿ ತೋರಿಸ್ತಾ ಇದ್ದಾರೆ, ಭಗವಂತನ ಶಕ್ತಿ ಬಿದ್ದು ಎಲ್ಲ ಓಡೋಗ್ತಾ ಇದೆ ನೋಡಿ. ಏನು ಓಡೋಗ್ತಾ ಇದೆ? ರಾಕ್ಷಸ ಗುಣಗಳು ಓಡ್ತಾ ಇದೆ. ರಾಕ್ಷಸರೆಲ್ಲ ಬಿದ್ದೋಗ್ತಾ ಇದ್ದಾರೆ, ಎಲ್ಲ ಎದ್ದು ಬಿದ್ದು ಒದಾಡ್ತಾ ಇದ್ದಾರೆ. ಆ ಕಡೆ ಪರಮಾತ್ಮ ಶಕ್ತಿ ಹೊಡಿತಾ ಇದ್ದಾರೆ ಮೇಲಿಂದ, ಪವರ್ ಕರೆಂಟ್ ಹೊಡೆದಂಗೆ ಬೀಳ್ತಾ ಇದೆ ಅವ್ರಿಗೆಲ್ಲ. ಆ ಥರ ಈ ಪ್ರಪಂಚದಲ್ಲಿ ತುಂಬಿರೋ ದುರ್ಗುಣಗಳನ್ನು ನೀವೆಲ್ಲ ದ್ವೇಷ ಮಾಡಬೇಕು. ನಿಮ್ಮ ಪತಿ ನೀವು ದ್ವೇಷ ಮಾಡಬೇಡ್ರಿ, ನಿಮ್ಮ ಮಕ್ಕಳು ನೀವು ದ್ವೇಷ ಮಾಡಬೇಡ್ರಿ, ನಿಮ್ಮ ಅಕ್ಕಪಕ್ಕ ಇರೋವಂಥ ತೊಂದರೆ ಕೊಡೋ ಜನನ ದ್ವೇಷ ಮಾಡಬೇಡ್ರಿ, ಅವರಲ್ಲಿರೋ ದುರ್ಗುಣಗಳನ್ನು ದ್ವೇಷ ಮಾಡಿರಿ. ಅರ್ಥ ಆಯ್ತಾ? ಅವರಲ್ಲಿರೋ ದುರಾಸೆಯನ್ನು ನೀವು ದ್ವೇಷ ಮಾಡಿರಿ.
ಹಾಗಾದ್ರೆ ಮಕ್ಕಳು ದುರ್ಗುಣಗಳು ಇದ್ರೆ ಅವ್ರನ್ನು ನಾವು ದ್ವೇಷ
ಅವ್ರಿಗೆ ಪ್ರೀತಿಯಿಂದ ಅವ್ರಿಗೆ ಬರೀ ತಿಳಿಸಿ ಹೇಳಬೇಕು, ಇದು ಸರಿಯಲ್ಲ.
ತಿಳಿಸಿ ಹೇಳ್ಬೇಕು.
ಅವ್ರು ತಪ್ಪು ಮಾಡ್ತಾ ಇದ್ರೆ ಆ ತಪ್ಪಿಗೆ ಮೂಲ ಆಗಿರೋವಂಥ ಅವಗುಣಗಳ ಬಗ್ಗೆ ಹೇಳ್ರಿ, ಒಳ್ಳೆ ಗುಣಗಳ ಬಗ್ಗೆ, ಒಳ್ಳೆ ನಡವಳಿಕೆಗಳ ಬಗ್ಗೆ ಹೇಳ್ರಿ, ಒಳ್ಳೆ ವಿಚಾರಗಳ ಬಗ್ಗೆ ಹೇಳಿ, ಒಳ್ಳೆ ಆಚಾರಗಳ ಬಗ್ಗೆ ಹೇಳಿ, ಒಳ್ಳೆ ಸಂಸ್ಕಾರಗಳ ಬಗ್ಗೆ ಹೇಳಿ, ಒಳ್ಳೆ ಸಂಸ್ಕಾರ ಕೊಡಿ. ಕೇಳಲ್ಲ ಅನ್ಬೇಡ್ರಿ, ಕೇಳ್ತಾರೆ. ಒಂದು ಒಳ್ಳೆ ಮೂಡಿರುತ್ತೆ, ಅವಾಗ ಕೇಳ್ತಾರೆ. ನೀವು ಅವ್ರಿಗೇನೋ ಬಟ್ಟೆ ಕೊಡಿಸ್ತೀರಾ, ಏನೋ ತಿಂಡಿ ಕೊಡಿಸ್ತೀರಾ, ಆ ಟೈಮ್ನಲ್ಲಿ ಹೇಳ್ರಿ, ನಮ್ಮಮ್ಮ ನನಗೆ ಬಟ್ಟೆ ಕೊಡಿಸಿದ್ರು, ತಿಂಡಿ ಕೊಡಿಸಿದ್ರು, ಒಳ್ಳೆ ಬುದ್ಧಿನೂ ಹೇಳ್ಕೊಟ್ರು, ಕೇಳೋಣ ಅಂತ ಮನಸ್ಸಾಗುತ್ತೆ. ನಾನು ದಿನ ಒಂದು 2-3 ಸ್ಕೂಲ್ಗಳಿಗೆ ಹೋಗ್ತೀನಿ, ಸ್ಕೂಲ್ ಓಪನ್ ಆಗಕ್ಕೆ ಕಾಯ್ತಾ ಇದ್ದೀನಿ. ದಿನ ಸ್ಕೂಲು ಕಾಲೇಜುಗಳಿಗೆ ಹೋಗ್ತೀನಿ. ಸ್ಕೂಲು ಕಾಲೇಜುಗಳಿಗೆ ಹೋಗ್ಬಿಟ್ಟು ಅಲ್ಲಿ ಮಕ್ಕಳಿಗೆ ಪಾಠ ಹೇಳ್ತೀನಿ. ಎಷ್ಟು ಚೆನ್ನಾಗಿ ಕೇಳ್ತಾವೆ ಗೊತ್ತಾ ಮಕ್ಕಳು, ಯಾರೂ ಹೇಳ್ಕೊಟ್ಟಿಲ್ಲ ಸರ್, ತುಂಬ ಚೆನ್ನಾಗಿ ಹೇಳ್ಕೊಟ್ರಿ, ಮತ್ತೆ ಬನ್ನಿ ಸರ್ ನಮ್ಮ ಸ್ಕೂಲ್ಗೆ ಅಂತಾರೆ. ಯಾಕೆ ಕೇಳ್ತಾರೆ ಹೇಳಿ? ನಾವು ಅವ್ರಿಗೆ ಆ ಭಾವನೆಯಿಂದ ಹೇಳ್ಬೇಕು, ಅವ್ರಿಗೆ ಒಳ್ಳೆ ಮೂಡಿದ್ದಾಗ ಹೇಳ್ಬೇಕು. ಆ ಟೀಚರ್ಗಳು ಹೇಳ್ತಾರೆ, ನಾವು ಹೇಳಿದ್ರೆ ಕೇಳಲ್ಲ, ನಿಮ್ಮಂಗೆ ಹೊರ್ಗಡೆಯಿಂದ ಯಾರನ್ನ ಬಂದರೆ ಕೇಳ್ತಾರೆ, ಹೇಳಿ.